Hi friends, welcome back to our art village life YouTube channel. ಇದು ನಮ್ಮ ಯುಗಾದಿ ಹಬ್ಬದ ದಿನದ ವ್ಲಾಗ್. ಇವತ್ತು ಬೆಳಗ್ಗೆಯಿಂದ ಏನೇನು ಮಾಡಿದ್ವಿ ಅಂತ, ಅಂದರೆ ಹಬ್ಬನ ಯಾವ ಥರ ಸೆಲೆಬ್ರೇಟ್ ಮಾಡಿದ್ವಿ ಅಂತ ವ್ಲಾಗ್ನ ಮಾಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣವೇ ಫಸ್ಟು ದೇವ್ರ ಪೂಜೆನ ಮುಗಿಸ್ಕೊಂಡೆ. ದೇವ್ರ ಪೂಜೆನ ಮುಗಿಸ್ಕೊಂಡು ಆಮೇಲೆ ಕೆಲಸ ಮಾಡ್ಕೊಳ್ಳೋದ್ರಿಂದ ಅದೇನೋ ಒಂಥರ ಮನಸ್ಸಿಗೆ ಸಮಾಧಾನ ಅನಿಸುತ್ತೆ. ದೇವ್ರ ಪೂಜೆ ಮುಗ್ದೋಯ್ತಲ್ವ, ಆರಾಮಾಗಿ ಮತ್ತೆ ಬೇರೆ ಕೆಲಸಗಳನ್ನು ಮುಗಿಸ್ಕೋಬೋದು. ಹಾಗಾಗಿ ಫಸ್ಟು ಎಲ್ಲ ದೇವ್ರ ಪೂಜೆನ ಮುಗಿಸ್ಕೊಂಡು ಬೇವು ಬೆಲ್ಲ ಎಲ್ಲ ತಿಂದುಬಿಟ್ಟು ಆಮೇಲೆ ನೆಕ್ಸ್ಟ್ ಹೊರಗಡೆ ಎಲ್ಲ ಕೆಲಸನ ಸ್ಟು ಶುರು ಮಾಡ್ಕೊಂಡ್ವಿ. ನಾನು ಬೆಳಗ್ಗೆನೇ ಬಾಗಿಲು ಪೂಜೆನೆಲ್ಲ ಮುಗಿಸ್ಕೊಂಡಿದ್ದೆ, ಆದರೆ ರಂಗೋಲಿನ ಹಾಕಿರಲಿಲ್ಲ. ಸ್ವಲ್ಪ ದೊಡ್ಡದಾಗಿ ರಂಗೋಲಿನ ಹಾಕೋಣ ಮನೆ ಮುಂದೆ ಅಂತ ಹೇಳಿಬಿಟ್ಟು ಸ್ವಲ್ಪ ದೊಡ್ಡ ರಂಗೋಲಿನ ಹಾಕಿಬಿಟ್ಟು ಸ್ವಲ್ಪ ಫ್ಲವರಲ್ಲಿ ಸಿಂಪಲಾಗಿ ಡೆಕೋರೇಷನ್ನ ಮಾಡ್ಕೋತಾ ಇದ್ದೀನಿ. ನನಗೆ ಅಷ್ಟು ಚೆನ್ನಾಗಿ ಎಲ್ಲ ರಂಗೋಲಿನ ಹಾಕೋದಕ್ಕೆ ಬರಲ್ಲ, ಫುಲ್ ಎಕ್ಸ್ಪರ್ಟ್ ಥರ ಎಲ್ಲ, ಬಟ್ ಏನೋ ಟ್ರೈ ಮಾಡ್ತೀನಿ ಅಷ್ಟೇ. ರಂಗೋಲಿನೂ ತುಂಬ ಚೆನ್ನಾಗಿ ಬಂದಿತ್ತು. ರಂಗೋಲಿನ ಎಲ್ಲ ಹಾಕಿಬಿಟ್ಟು ಹೊರಗಡೆ ಏನಾದರೂ ನಂದೇನು ಹೊರಗಡೆ ಏನು ಕೆಲಸಗಳಿದೆ ಅದನ್ನು ಮುಗಿಸ್ಕೊಂಡೆ. ಬಾಗಿಲು ತೋರಣನ ನಾನು ಕಟ್ಟಲಿಲ್ಲ, ಇವ್ರು ಬಂದು ಇವರು ಸ್ನಾನ ಆದಮೇಲೆ ಇವ್ರು ಕಟ್ಟಲಿ ಅಂತ ಹೇಳ್ಬಿಟ್ಟು ನಾನು ಜಸ್ಟ್ ರಂಗೋಲಿ ರಂಗೋಲಿನ ಬಿಡಿಸ್ಕೊಂಡು ಅಡುಗೆ ಕೆಲಸನ ಶುರು ಮಾಡಿಕೊಂಡೆ. ಇನ್ನು ರಾತ್ರಿ ಪನ್ನೀರ್ ಮಾಡಿಟ್ಟಿದ್ನಲ್ವ, ಅದು ಯಾವ ಥರ ಆಗಿದೆ ಅಂತ ನೋಡೋಣ ಅಂತ ಬಂದೆ. ಅದು ಸ್ವಲ್ಪ ಹಾಲು ತುಂಬ ಕಡಿಮೆ ಇದ್ದಿದ್ದರಿಂದ ಬಲ್ಲೀರ್ ಪನ್ನೀರ್ ಅದು ತುಂಬ ಚಿಕ್ಕದಾಗಿ ಬಂದಿತ್ತು. ಆದ್ರೂ ಪರವಾಗಿಲ್ಲ ಅಂತ ಅಂದ್ಕೊಂಡು ಕೆಲಸನ ಶುರು ಮಾಡ್ಕೊತಾ ಇದ್ದೀನಿ. ಫಸ್ಟು ತರಕಾರಿ ಎಲ್ಲ ಹೆಚ್ಕೊಬಿಡೋಣ ಅಂತ ಅಂದ್ಕೊಂಡೆ, ಆದರೆ ಫಸ್ಟ್ ತರಕಾರಿ ಎಲ್ಲ ಹೆಚ್ಕೊಳ್ಳೋಕೆ ಹೋದರೆ ಅದೇ ಒಂದು ಗಂಟೆ ಆಗೋಗ್ಬಿಡುತ್ತೆ. ಹಾಗಾಗಿ ಏನೇನು ಅಡುಗೆ ಮಾ ತರ್ ಅಡುಗೆನೇ ಮಾಡ್ತೀನಿ, ಆಗಲೇ ತರಕಾರಿನ ಹೆಚ್ಕೊಂಬಿಡೋಣ ಮಾಡ್ತಾ ಮಾಡ್ತಾ ಅಂತ ಹೇಳಿಬಿಟ್ಟು ಫಸ್ಟು ಸಾಂಬಾರನ್ನ ಮಾಡೋದಕ್ಕೆ ರೆಡಿ ಮಾಡಿಕೊಂಡೆ. ಫಸ್ಟ್ ಸಾಂಬಾರನ್ನ ಮಾಡಿಬಿಟ್ರೆ ಅದೊಂದು ಸ್ವಲ್ಪ ತಣ್ಣಗಾದಮೇಲೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂತ ಹೇಳಿ ಫಸ್ಟೇ ಸಾಂಬಾರನ್ನ ಮಾಡ್ಕೋತಾ ಇದ್ದೀನಿ. ಫಸ್ಟು ತರಕಾರಿ ಎಲ್ಲ ಬೇಯೋದಕ್ಕೆ ಹಾಕಿಬಿಟ್ಟು ನುಗ್ಗೆಕಾಯಿನ ಸಪ್ರೇಟಾಗಿ ಬೇಯಿಸ್ಕೊತಾ ಇದ್ದೀನಿ. ಏಕೆಂದರೆ ಅದು ಸಾ ನಾರ್ಮಲ್ ತರಕಾರಿ ಜೊತೆ ಹಾಕಿಬಿಟ್ರೆ ಮಿಲ್ದೋಗ್ಬಿಡುತ್ತಲ್ವ. ಹಾಗಾಗಿ ನಾನಿನ್ನು ಈ ಕಡೆ ಅಡುಗೆ ಕೆಲಸನ ಮಾಡ್ಕೋತಾ ಇದ್ದರೆ ಇವರು ಹಬ್ಬನ ಮಾಡೋದು ಬಿಟ್ಟು ನಾನು ಹಬ್ಬದ ದಿನ ಯಾವುದಾದ್ರೂ ಒಂದು ಬೇಳೆನ ಹಾಕಲೇಬೇಕು ಅಂತ ಹೇಳಿ ಕೆಳಗಡೆ ಅವತ್ತು ನಾವು ಕಾಳು ಹಾಕಿದ್ದ ದಿನ ಇದಕ್ಕೂ ಸಾಲು ಹೊಡೆದಿದ್ರು. ಹಾಗಾಗಿ ಅದಕ್ಕೂ ಕಾಳು ಹಾಕ್ತೀನಿ ಅಂತ ಹೇಳಿ ನೆನ್ನೆ ತೊಗೊಂಡು ಬಂದಿದ್ವಲ್ವ ಬಿಳೆಕಾಳು, ಅದನ್ನು ಹಾಕಿ ಮರ ಹೊಡಿಯೋದಕ್ಕೆ ಅಂತ ಟ್ರ್ಯಾಕ್ಟರಲ್ಲೇ ಮರ ಹೊಡಿಯೋದಕ್ಕೆ ಹೋದರು. ಆದರೆ ಏನೋ ಅದು ಟ್ರ್ಯಾಕ್ಟರಲ್ಲಿ ಸರಿಯಾಗಲಿಲ್ವಂತೆ. ಏಕೆಂದರೆ ಎತ್ತಿನ ಸಾಲ ಎತ್ತಿನ ಸಾಲು ಹೊಡೆದ್ಬಿಟ್ಟು ಟ್ರ್ಯಾಕ್ಟರಲ್ಲಿ ಮರ ಹೊಡೆದ್ಬಿಟ್ರೆ ಅದು ಕಾಳು ಸಮೇತ ಎದ್ದು ಬರುತ್ತೆ ಹೊರಗಡೆ, ಅಷ್ಟು ಸ್ವಲ್ಪ ಮೇಲೆ ಬಿದ್ದಿರೋದ್ರಿಂದ ಅದು ಸರಿಯಾಗಲ್ಲ. ಹಾಗಾಗಿ ಏನು ಮಾಡೋದು, ಇವಾಗ ಹಬ್ಬದ ದಿನ ಮರ ಹೊಡೆಯೋದಕ್ಕೆ ಹೇಳಿದ್ರೆ ಯಾರೂ ಬರೋದೇ ಇಲ್ಲ, ಎತ್ತು ಎಲ್ಲ ಹೊಡ್ಕೊಂಡು ಹಬ್ಬದ ದಿನ ಎಲ್ಲ ಕೆಲಸನೇ ಮಾಡಲ್ಲ. ಇನ್ನು ಇನ್ನು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಮಾಡ್ತಾ ಅವರನ್ನೇ ಒಂದು ಐಡಿಯಾ ಮಾಡಿಕೊಂಡು ಟ್ರ್ಯಾಕ್ಟರ್ಗೇ ಮರನ ಕಟ್ಕೊಂಡಿದ್ದಾರೆ. ನಾನು ನಿಜವಾಗ್ಲೂ ಅದು ವರ್ಕ್ ಆಗುತ್ತೆ ಅಂತ ನಾನಂತೂ ಅಂದ್ಕೊಂಡೇ ಇರಲಿಲ್ಲ. ಆದ್ರೂ ಚೆನ್ನಾಗೆಲ್ಲ ಕಾಳೆಲ್ಲ ಮುಚ್ಕೊಂಡು ಚೆನ್ನಾಗಾಯಿತು, ಪರವಾಗಿಲ್ಲ. ನನಗಂತೂ ಒಂಥರ ಆಶ್ಚರ್ಯ ಆಗ್ಬಿಡ್ತು, ಏನೇನೆಲ್ಲ ಐಡಿಯಾ ಇದೆಯಪ್ಪ ಇವ್ರ ತಲೆಯಲ್ಲಿ ಅಂತ. ಏಕೆಂದರೆ ಈ ಥರನೂ ಮಾಡ್ಕೋಬೋದಲ್ವಾ. ಕಲ್ಲೆಲ್ಲ ಇಟ್ಬಿಟ್ಟು ನೀಟಾಗಿ ಸಾಲನ್ನ ಮುಚ್ಕೋತಾಯಿದ್ರು. ಅದು ನೀಟಾಗಿ ಎತ್ತಲ್ಲಿ ಯಾವ ಥರ ಮರ ಹೊಡಿತೀವಲ್ವ ಅದೇ ಥರನೇ ಆಗೋಯಿತು. ಇನ್ನು ಬೆಳಗ್ಗೆ ಏನು ತುಂಬ ಟೈಮ್ ಆಗಿಲ್ಲ, ಆದ್ರೂ ಬಿಸಿಲಂತೂ ತುಂಬ ಜಾಸ್ತಿನೇ ಆಗೋಗ್ಬಿಟ್ಟಿತ್ತು. ಇನ್ನು ಮಗನೂ ಅವ್ರಿಗೆ ನೀರು ತೊಗೊಂಡೋಗೆಲ್ಲ ಕೊಟ್ಟು ಅವರು ಮರ ಎಲ್ಲ ಹೊಡ್ಕೊಂಡು ಬಂದು, ಇನ್ನು ಯುಗಾದಿ ಹಬ್ಬ ಸ್ಪೆಷಲ್ ಅಂದರೆ ಎಣ್ಣೆ ಸ್ನಾನ ಅಲ್ವಾ, ಹಾಗಾಗಿ ಮಗ ಮತ್ತು ಇವರಿಬ್ಬರೂ ಎಣ್ಣೆ ಸಾಮಾನ್ಯ ವರ್ಷ ವರ್ಷವೂ ಹಚ್ಕೋತಾರೆ. ಸ್ನಾನ ಮಾಡಿದ್ದಾದರೆ ಮರ್ತೇ ಹೋಗ್ಬಿಟ್ಟಿತ್ತು. ಹಾಗಾಗಿ ಅವನು ಎಲ್ಲ ಫುಲ್ ಡ್ಯಾನ್ಸ್ ಮಾಡಿಕೊಂಡು ಎಣ್ಣೆನ ಎಲ್ಲ ಹಚ್ಕೊಂಡ್ರು. ಅವರು ಎಣ್ಣೆ ಹಚ್ಚಿ ಸ್ವಲ್ಪ ಹೊರ್ಗಡೆನೇ ಎಲ್ಲ ಟೈಮ್ ಏನೇನೋ ಆಟ ಆಡ್ತಾಯಿದ್ರು ಅಪ್ಪನ ಮಗನು. ನಾನಿನ್ನು ಅಡುಗೆಗೆ ಲೇಟ್ ಆಗುತ್ತಲ್ವ, ಅವರು ಎಣ್ಣೆ ಹಚ್ ಸ್ನಾನ ಮಾಡ್ಕೊಂಡು ಬರೋ ಅಷ್ಟರೊಳಗೆ ಅಡುಗೆ ಮುಗಿಸ್ಬೇಕು ಅಂತ ಹೇಳಿಬಿಟ್ಟು ಅಡುಗೆನ ಮಾಡ್ಕೊಳ್ಳೋದಕ್ಕೆ ಬಂದೆ. ಫಸ್ಟೆಲ್ಲ ಪಲಾವಿಗೆಲ್ಲ ತರಕಾರಿನ ಹೆಚ್ಚಿಟ್ಕೊಂಡು ಪಲಾವಿಗೆ ರೆಡಿ ಮಾಡ್ಕೋತಾ ಇದ್ದೆ. ಇನ್ನು ಇವತ್ತು ಪನ್ನೀರ್ ಪಲಾವ್ ಮಾಡೋದಲ್ವ, ಬರೀ ಪನ್ನೀರನ್ನ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ, ಹಾಗಾಗಿ ಸ್ವಲ್ಪ ತರಕಾರಿನ ಸಹ ಸೇರಿಸ್ಕೊಳ್ಳೋಣ ಅಂತ. ನಮಗೆ ಸ್ವಲ್ಪ ತರಕಾರಿ ಎಲ್ಲ ಜಾಸ್ತಿ ಇದ್ರೇ ಇಷ್ಟ ಆಗುತ್ತೆ, ಹಾಗಾಗಿ ಫಸ್ಟು ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡು ಆಮೇಲೆ ಪಲಾವ್ಗೆ ರೆಡಿ ಮಾಡ್ಕೋತಾ ಇದ್ದೆ. ಫಸ್ಟೇ ಎಲ್ಲನೂ ರುಬ್ಬಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಮ ಪಲಾವ್ಗೆ ಒಗ್ಗರಣೆ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋದರೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡು ಮಸಾಲೆ ಎಲ್ಲ ಹಾಕಿಬಿಟ್ಟು ಮತ್ತು ಈರುಳ್ಳಿ ಎಲ್ಲ ಹಾಕಿ ಈರುಳ್ಳಿ ಫ್ರೈ ಆಗೋ ಅಷ್ಟರೊಳಗಡೆ ಈ ಕಡೆ ಏನು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಬೇಗ ಬೇಗ ಅಡುಗೆ ಆಗೋಗ್ಬಿಡುತ್ತೆ. ಯಾಕೆಂದರೆ ಫಸ್ಟೆಲ್ಲ ಒಂದು ಸಲ ಹೆಚ್ಕೊಂಡು ಮತ್ತು ಅದನ್ನೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಮಾಡೋದಕ್ಕೋದ್ರೆ ಅದೇ ತುಂಬ ಟೈಮ್ ಆಗೋಗ್ಬಿಡುತ್ತೆ. ಒಂದೇ ಐಟಮ್ ಆದರೆ ಆ ಥರ ಮಾಡ್ಕೋಬೋದು. ಆದರೆ ಸ್ವಲ್ಪ ಹಬ್ಬದ ಟೈಮಲ್ಲೆಲ್ಲ ಅಡುಗೆ ಮಾಡೋದೇ ದೊಡ್ಡ ಟೈ ಕೆಲಸ ಮತ್ತು ದೊಡ್ಡ ತುಂಬ ಟೈಮನ್ನ ತಗೊಳುತ್ತೆ. ಹಾಗಾಗಿ ನಾನು ಈ ಥರ ರೆಡಿ ಮಾಡ್ಕೋತಾ ಇದ್ದೀನಿ. ಫಸ್ಟು ಏನು ಇದು ಮಸಾಲೆನ ಎಲ್ಲ ರುಬ್ಕೋತೀನಲ್ವ, ಆಗಲೇ ಪನ್ನೀರನ್ನ ಹಾಕೋತಾ ಇದ್ದೀನಿ. ಚೆನ್ನಾಗಿ ಸ್ವಲ್ಪ ಪನ್ನೀರ್ ಅದರಲ್ಲೇ ಫ್ರೈ ಆಗಲಿ ಅಂತ ನಾನು ಪನ್ನೀರನ್ನ ಎಕ್ಸ್ಟ್ರಾ ಫ್ರೈ ಮಾಡ್ಕೋತಾ ಇಲ್ಲ. ಏನು ಮಸಾಲೆನ ಹಾಕದೆ ಅದರಲ್ಲೇ ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ತರಕಾರಿನ ಸೇರಿಸ್ಕೊಂಡೆ. ಈ ಥರ ಮಸಾಲೆಲೇ ಪನ್ನೀರನ್ನ ಫ್ರೈ ಮಾಡ್ಕೊಳ್ಳೋದ್ರಿಂದ ಮತ್ತು ಎಕ್ಸ್ಟ್ರಾ ಎಣ್ಣೆಯಲ್ಲಿ ಒಂದು ಸಲ ಫ್ರೈ ಮಾಡ್ಕೊಳ್ಳೋದು ತಪ್ಪುತ್ತೆ. ಹಾಗಾಗಿ ನಾನು ಫಸ್ಟೇ ಪನ್ನೀರನ್ನ ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿ ಫ್ರೈ ಮಾಡಿಕೊಂಡೆ. ಅದಕ್ಕೆ ನೆಕ್ಸ್ಟ್ ಆಮೇಲೆ ಸ್ವಲ್ಪ ತರಕಾರಿನ ಹಾಕಿ ಅದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗೋವರೆಗೂ ಬಿಟ್ಬಿಟ್ಟು ಸ್ವಲ್ಪ ಅದು ನೀರೆಲ್ಲ ಹೋಗ್ಬಿಟ್ಟು ತರಕಾರಿದು ಹಸಿ ಸ್ಮೆಲ್ ಹೋಗಬೇಕಲ್ವ, ಅಲ್ಲಿವರೆಗೂ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬಿಟ್ಟು ಈ ಕಡೆ ತೊಂಡೆಕಾಯಿ ಸ್ವಲ್ಪ ಜಾಸ್ತಿ ಇದ್ವು ಅಂತ ಹೇಳಿದ್ನಲ್ವ, ಹಾಗಾಗಿ ತೊಂಡೆಕಾಯಿ ಪಲ್ಯನ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ತೊಂಡೆಕಾಯಿನ ಕಟ್ ಮಾಡ್ಕೋತಾ ಇದ್ದೀನಿ. ಈ ಥರ ಮಧ್ಯೆ ಮಧ್ಯೆ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ನಮಗೂ ಟೈಮ್ ಸೇವ್ ಆಗುತ್ತೆ. ಒಂದು ಯಾವುದಾದ್ರೂ ಒಂದು ಐಟಮ್ನ ಇಟ್ಕೊಬಿಟ್ಟು ಇನ್ನೊಂದು ಐಟಮ್ಗೆ ರೆಡಿ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಅಡುಗೆನೂ ಸಹ ಬೇಗ ಬೇಗ ಆಗೋಗ್ಬಿಡುತ್ತೆ. ಹಾಗಾಗಿ ಈ ಕಡೆ ತೊಂಡೆಕಾಯಿ ಪಲ್ಯಕ್ಕೂ ತೊಂಡೆಕಾಯಿನ ಬೇಯೋದಕ್ಕೆ ಇಡ್ತಾ ಇದ್ದೆ.
ಇನ್ನು ಅಷ್ಟೆಲ್ಲ ಮುಗಿಸ್ಕೊಂಡು.
ಪಲಾವ್ಗೂ ಸಹ ಎಲ್ಲನೂ ಅಕ್ಕಿ ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಅದನ್ನು ಸಹ ಕುಕ್ಕರ್ ವಿಷಲ್ನ ಮುಚ್ಚನ್ನ ಹಾಕ್ತಾಯಿದ್ದೀನಿ. ಇನ್ನು ಅದು ಸಹ ಎರಡು ವಿಷಲ್ ಮಾಡಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿದೆ. ಪಲಾವಂತೂ ತುಂಬ ಚೆನ್ನಾಗಾಗಿತ್ತು, ತುಂಬ ನನಗಂತೂ ತುಂಬ ಇಷ್ಟ ಆಯಿತು. ಇವ್ರೂ ಅಷ್ಟೇ ತುಂಬ ಇಷ್ಟಪಟ್ಟರು. ಅದು ಪನ್ನೀರಂತೂ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ರಿಂದ ಒಂದೊಂದು ಬೈಟ್ಗೂ ಸಹ ಸಿಗ್ತಾಯಿತ್ತು. ಹಾಗಾಗಿ ತುಂಬ ಟೇಸ್ಟ್ ಚೆನ್ನಾಗಾಗಿತ್ತು. ಇನ್ನು ಈ ಕಡೆ ಪಲ್ಯಕ್ಕೆ ನಾರ್ಮಲ್ ಒಗ್ಗರಣೆನ ಮಾಡಿಕೊಂಡು ಅದನ್ನ ಸಹ ಎತ್ತಿಟ್ಕೊಂಡೆ. ಇನ್ನು ಇಲ್ಲಿ ತಡ್ನಿ ಕಾಳು ಅಂದರೆ ಅಲಸಂದೆ ಕಾಳು ಮತ್ತು ಸ್ವಲ್ಪ ಸಬ್ಸಿಗೆ ಸೊಪ್ಪನ್ನ ಸಹ ಬೇಯಿಸ್ಕೊಂಡಿದ್ದೆ. ಅದನ್ನು ಸಹ ಒಂದಿಷ್ಟು ಒಗ್ಗರಣೆ ಮಾಡಿಕೊಂಡು ಅದನ್ನು ಸಹ ಎತ್ತಿಟ್ಕೊಂಡೆ. ಇನ್ನು ಅಷ್ಟರಲ್ಲಿ ಇವ್ರದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಇವರು ರೆಡಿಯಾಗಿ ಬಂದು ಇವಾಗ ತೋರಣ ಕಟ್ಬಿಟ್ಟು ಸೊಪ್ಪನ್ನು ಇಡ್ತಾ ಇದ್ದಾರೆ.
ಆ, ಆ, ಆ.
ಇವರಂತೂ ಹಬ್ಬ ಅಲ್ವಾ, ಹಾಗಾಗಿ ಒಂದು ಸ್ವಲ್ಪ ಖುಷಿಯಾಗಿದ್ದರು.
ಸಂಜೆ ಮೂರು ಕಂಗಳಲ್ಲಿ ತುಂಗದ ಸಂಗೀತ ಕೇಳಿ ಮತ್ತೆ ಕೇಳಿ ಬರುತ್ತಿದೆ. ಆ ಆ ಮಗ ugadi ಕಳೆದರು ಬರುತ್ತಿದೆ. ಹೀಗೆ ಕಾಣಬಾರ್ದು. ಆ ಆ ಆ. ಒಳ್ಳೊಳ್ಳೆ ಎಲೆ ಕಿತ್ಕೊಂಡು ಇದು ಮಾಡೋದು ಬಿಟ್ಟು ನಾನ್ ಸೆನ್ಸ್ ಲೇಡಿ ಫೂಲ್. ನಾವೇ ನಂಗಲ್ಲ ಇರೋದು. ಏ ಇದೆಲ್ಲ ಇದು ಕಿಟಕಿ ಯಾರು ತೆಗ್ದಿದ್ದೀರಾ?
ಮಗ.
ಯಾಕಲ್ಲ? ಯಾರು ಹಾಡು ಬರ್ದಿದ್ದಾರು ಅಂತಾರ ಗೊತ್ತಾ ಇದ?
ಯಾರು?
ಯಾರು ಹೇಳು?
ನಾನು ಹೇಳ್ತೀನಿ ರೀ, ದರಾ ಬೇಂದ್ರೆ.
ಹ್ಮ್ ಮತ್ತೆ
ದರಾ ಬೇಂದ್ರೆ ಅವ್ರ ಸಾಂಗ್ ಇದು.
ಪಿಕ್ಚರ್ಗೆ ಹಾಕ್ಯಬೇಕಾದ್ರೆ ಅಬ್ಜೆಕ್ಷನ್ ಮಾಡಿದ್ರಂತೆ, ಈ ಪಿಕ್ಚರ್ನ ಸವಾಸ್ ಬೇಡ ಅಂತ.
ಹ್ಞೂ
ಏನೇನೋ ಮಾಡ್ತೀರಿ, ಅದು ಯಾಕಂತ ಗೊತ್ತಾ?
ಹ್ಞೂ ಹ್ಞೂ
ನಿಂಗ ನೋಡ ಬೇಡ ನನ್ನ ಬರ್ದಿದ್ನಲ್ಲ, ಅದ್ ಯಾವ್ದೋ ಕಾಲೇಜ್ ಫಂಕ್ಷನ್ಗೆ ಹೋಗಿ ಯಾವ್ದೋ ಉಡ್ಲ ಆಡಿದ್ವಂತೆ, ಹುಡುಗಿಗೋಸ್ಕರ ಆಡ್ದಂಗ ಆಯ್ತಂತೆ.
ಹಾಂ ಹಾಂ
ಹಂಗಾಗಿ ನಿಮ್ ಪಿಕ್ಚರ್ ಸವಾಸೆ ಬೇಡ ಅನ್ನಂತೆ. ನೋಡ.
ಅದು ಸಾಂಗ್ದು ಹಿನ್ನೆಲೆ ಹೇಳ್ತಾಯಿದ್ರು, ಯಾವ ಥರ ಅದು ಫಿಲ್ಮ್ಗೆ ಹಾಕ್ಕೊಂಡ್ರು ಅಂತ. ಇನ್ನು ಎಲ್ಲ ಅಡುಗೆ ಎಲ್ಲ ಫುಲ್ ಮುಗಿಸ್ಕೊಂಡು ಲಾಸ್ಟಿಗೆ ಬಜ್ಜಿನ ಬೇಯಿಸ್ಕೊತಾ ಇದ್ದೀನಿ. ಇನ್ನು ಅಡುಗೆ ಎಲ್ಲ ಫುಲ್ ರೆಡಿ ಆದಮೇಲೆ ಅದನ್ನೆಲ್ಲ ಒಂದು ಕಡೆ ಎತ್ತಿಟ್ಕೊಂಡು ನಾವು ಸ್ವೀಟನ್ನ ಮಾಡಿ ಅದನ್ನು ದೇವರಿಗೆ ಎಡೆ ಮಾಡ್ತಾಯಿದ್ದೀವಿ. ನಾರ್ಮಲಾಗಿ ಯಾವಾಗ್ಲೂ ಹಿರಿಯರಿಗೆ ಎಡೆ ಮಾಡ್ತೀವಿ, ಏನೇನು ಅಡುಗೆ ಮಾಡಿರ್ತೀವಲ್ವ ಅದನ್ನೆಲ್ಲ. ಆದರೆ ನಾವು ಲಾಸ್ಟ್ ಮಂತ್ ನಮ್ಮ ಮಾವ ತೀರೋಗಿರೋದ್ರಿಂದ ನಮ್ಮ ಮನೇಲಿ ಒಂದು ವರ್ಷದವರೆಗೂ ಹಿರಿಯರಿಗೆ ಎಡೆ ಮಾಡೋ ಹಾಗಿಲ್ಲ. ಹಾಗಾಗಿ ಮತ್ತು ಈಗ ಅಡುಗೆ ಎಲ್ಲ ಮಾಡಿಕೊಂಡು ನಾವೇ ಬರೀ ಊಟ ಮಾಡೋದಕ್ಕೆ ಅಷ್ಟೊಂದು ಮನಸ್ಸೇ ಬರಲ್ಲ. ಒಂಥರ ದೇವ್ರಿಗೆ ಎಡೆ ಮಾಡಿ ಮಾಡಿ ಅದೊಂಥರ ಅಭ್ಯಾಸ ಆಗೋಗ್ಬಿಟ್ಟು, ಹಾಗಾಗಿ ನಾವೇ ಯಾಕೆ ತಿನ್ನೋದು ಅಂದರೆ ಹಸುಗಳಿದೆ ಅಲ್ವಾ, ಹಸುಗಳಿಗಿಂತ ನಿಜವಾಗ್ಲೂ ದೇವ್ರ ಮುಂದೆ ಅದ್ರ ಮುಂದೆ ಯಾವ ದೇವರು ಇಲ್ಲ. ಹಾಗಾಗಿ ಫಸ್ಟು ಹಸುಗಳಿಗೆ ಎಡೆ ಮಾಡಿಬಿಡೋಣ ಅಂತ ಹೇಳಿ ಎಡೆನ ಫಸ್ಟ್ ಕೊಟ್ಬಿಡೋಣ, ಆಮೇಲೆ ಊಟ ಮಾಡ್ಕೊಳ್ಳೋಣ ಅಂತ ಹೇಳಿ ಹಸುಗಳಿಗೆ ಹಾಕ್ತಾಯಿದ್ದೀನಿ. ಫಸ್ಟು ನಮ್ಮದು ಕರು ಇದೆ ಅಲ್ವಾ, ಅದು ಇವಾಗ ಹಸು ಆಗೋಗ್ಬಿಟ್ಟಿದೆ. ಇವಾಗ ಅದು ಹಸು ಕರಿ ಹಸು ಅಂತ ಕರಿಬೇಕು ಕರು ಅಂತ ಕರಿಬೇಕು ಅಂತಲೇ ಗೊತ್ತಾಗಲ್ಲ. ಯಾಕೆಂದರೆ ಅದಿನ್ನೂ ಹಾಲು ಕುಡಿತಾ ಇದೆ, ಆದರೆ ಪ್ರೆಗ್ನೆಂಟ್ ಕೂಡ ಆಗಿದೆ. ಹಾಗಾಗಿ ನಾವು ಒಂದು ನಮಗೆ ಒಂದೊಂದು ಸಲ ಹಸು ಅಂತೀವಿ, ಒಂದೊಂದು ಸಲ ಕರು ಅಂತ ನಮಗೆ ಡೌಟ್ ಬರುತ್ತೆ. ಹಾಗಾಗಿ ಫಸ್ಟ್ ಅದು ಹಸುಗೆಲ್ಲ ಕೊಟ್ಟು, ಇನ್ನು ಡಾಲಿ ಅಂತೂ ಅದೇನು ಗೊತ್ತಿಲ್ಲ, ಅದಕ್ಕೂ ಅಂದರೆ ಹೊಟ್ಟೆ ಹಸಿತಾ ಇತ್ತೋ ಏನೋ ಗೊತ್ತಿಲ್ಲ, ಅದಕ್ಕೆ ಊಟ ಹಾಕಿದ್ವಿ. ಆದ್ರೂ ಅದು ಬಂದು ಕರು ಹತ್ರ ತಿಂತಾ ಇತ್ತಲ್ವ, ಮೋಸ್ಟ್ಲಿ ಅಂದರೆ ಎಡೆನ ಊಟ ಮಾಡ್ತಾಯಿದೆ ಅಂತ ಅದಕ್ಕೆ ಏನು ಅನ್ನಿಸ್ತಿತ್ತೋ ಗೊತ್ತಿಲ್ಲ, ಅದ್ರ ಹತ್ರ ಬಂದು ಬೊಗಳ್ತಾ ಇತ್ತು, ಅದಕ್ಕೆ ತಿನ್ನೋದಕ್ಕೂ ಬಿಡ್ದೇ. ಇನ್ನು ಫ ಹಸುಗೆಲ್ಲ ಎಡೆ ಕೊಟ್ಬಿಟ್ಟು ಆಮೇಲೆ ಅಂದರೆ ಎರಡಕ್ಕೂ ಕೊಟ್ವಿ. ನಾವು ದೊಡ್ಡ ಹಸು ಇದೆಯಲ್ವ ಅದಕ್ಕೂ ಮತ್ತು ಈ ಹಸುಗೂ ಎರಡಕ್ಕೂ ಎಡೆನ ಕೊಟ್ಟು ನಾವೂ ಸಹ ಊಟನ ಮುಗಿಸ್ಕೊಂಡ್ವಿ. ಇಷ್ಟರೊಳಗೆ ಎಲ್ಲ ಫುಲ್ಲು ಮಧ್ಯಾಹ್ನ ಆಗೋಗ್ಬಿಟ್ಟಿತ್ತು. <laughs> ಊಟ ಮಾಡಬೇಕಾದ್ರೇ ಒಂದು ಗಂಟೆ ಏನೋ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಇವತ್ತು ಬೆಳಗ್ಗೆ ತಿಂಡಿ ಸ್ಕಿಪ್ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಹಸುಗೆಲ್ಲ ಎಡೆ ಕೊಟ್ಬಿಟ್ಟು ಪಾರಿವಾಳಗಳನ್ನ ಸ್ವಲ್ಪ ಹಾರಿಸೋಣ ಅಂತ ಹೇಳಿ, ಯಾಕೆಂದರೆ ಬೆಳಗ್ಗೆಯಿಂದ ಅವ್ನು ನೋಡೋಕ್ಕೆ ಹೋಗಿರಲಿಲ್ಲ.
ಗೊಂತ
ಹಾಗಾಗಿ
ಗೋಳಿ.
ರೊಟ್ಟಿ
ಇಬ್ರು ಒಟ್ಟಿಗೆ ಈ ಕಡೆ ಬಿಡೋಣ.
ಇಂದು ugadi ಹಬ್ಬ.
ಏಯ್!
ಇಲ್ಲಿ ಒನ್ ಟೂ ತ್ರೀ. ಅಯ್ಯ ಕೂಗದೆ.
ugadi ಹಬ್ಬ.
ಈ ಹೋಗದ
ಏ ಅವು ಯಾಕಂಗೆ ಹೋಗ್ತಾವಲ್ಲ? ಹೈಟ್ ಹೋದು ನೋಡಿ, ಹೈಟ್ ಫುಲ್ ಹೈಟು, ಹೈಟಾಗಿ ಹೈಟಾಗಿ ದೂರ ಹೋಗ್ತಾವಲ್ವಾ?
ಪಾಪ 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 ಪಾಪ, ಬೆಂಕಿ ಜಾ ಇಲ್ಲೇ ಬೆನ್ನು.
ಎಷ್ಟು ಹೈಟ್ ಅದು ನೋಡಿ, ಇದಕ್ಕಿದ್ದಂಗೆ
ಜಾಸ್ತಿ ತೆಗಿ, ಚಡಟೆ ತೆಗಿ ಎಲ್ಲ. ಹ್ಞೂ, ಕೆರೆ ಈಗ. ಓ, ಅಲ್ಲಿ ಈ ಕಡೆ ಇದು ಬೇಡ, ಇದು ಸಾಕು.
ಕಾಣಿಸ್ದಂಗೆ ಅದು
ಇದು ಕೆರಿ.
ಫುಲ್ ದೂರ ಹೋದು. ಎಲ್ಲಿ ಕಾಣಿಸ್ತಿದಾವ?
ಹ್ಞೂ. ಹಾಂ.
ಎಷ್ಟು ಹೈಟ್ ಹೋಗಿದಾವೆ ನೋಡಿ.
ಓಯ್ ಬಾಬಾ, ಅಲ್ಲದ. ಓಯ್, ಅಲ್ಲೊಂದು ಪಾಠ ಮಾಡೋದು ಇಲ್ಲೇ, ಅಲ್ಲೇ, ಅಲ್ಲೊಂದು ಅಲ್ಲೊಂದು.
ಎಲ್ಲೋದ್ವು? ಅಲ್ಲೆಲ್ಲ ಹೋದ್ವು.
ಓಯ್, ಇದೊಂದು ಬಂತು.
ಅವು ಗಾಳಿ ಮಕ್ಕ ಹಾರಕ್ ಆಗ್ತಾರೆ ನೋಡಲ್ಲಿ. ವಾಪಸ್ ಬಂದು ಹೆಂಗ್ ಸ್ಪೀಡ್ ಹೋಗ್ತವೆ ನೋಡ.
ಹ್ಞೂ, ಗಾಳಿ.
ಹಾ,
ಹಾಂ, ಈ ಕಡೆಯಿಂದ ಗಾಳಿ ಅಲ್ಲ.
ಇಲ್ಲಿ ಸ್ಪೀಡ್ ಹೋಗ್ತವೆ.
ಹಾಂ, ಬಂದು. ಹ್ಞೂ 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 ಮನೆ ಹತ್ರನೇ ಬಂದು. ಏನೊಂದು ಹತ್ತು ನಿಮಿಷನೋ, ಹತ್ತು ನಿಮಿಷ ಹಾರಾಡಿದ್ವಾ?
ಓಯ್ ಓಯ್
ಒಂದು ಹತ್ತು ನಿಮಿಷ ಹಾರಾಡಿದ್ವಾ?
ಓಯ್, ಹಾಕೋಕೋ.
ಹತ್ತು ನಿಮಿಷ ಎಲ್ಲಾರು.
ಒಂದು ಐದು ನಿಮಿಷ.
ಏಯ್.
ಇವತ್ತಿಗೆ ನನ್ನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವಾಚ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ವಾಚ್ ಮಾಡಿ.
ಹ್ಮ್.
Thank you for watching.
ಯಾಕೆ? Four.